Hi guys, welcome back to my channel. Mummy ಎಲ್ಲೋ ಹೊರಗೋದ್ರು, ಹಾಲು ಬಿಸಿ ಮಾಡು ಅಂತ ಹೇಳೋಗಿದ್ರು. ಸೊ ಅದಕ್ಕೆ ಹಾಲು ಬಿಸಿ ಮಾಡಿ ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀನಿ ಗೈಸ್. ಮನೇಲಿ ಕಾಫಿ ಕುಡ್ಕೊಂಡು ಮತ್ತೆ ಹೊರಗಡೆ ಹೋಗಿದ್ದೆ ಚಾಟ್ಸ್ ತಿನ್ನೋಣ ಅಂತ. ಗಿರ್ಮಿಟ್ಟು ಮತ್ತು ಮೆಣಸಿನ್ಕಾಯಿ ಬೋಂಡ, ಆಮೇಲೆ ಕಾಫಿ. ಇದೊಂದು ಹೊಸ ರೆಸ್ಟೋರೆಂಟ್ ಗೈಸ್. ಸೊ ನಾನು ಹೋಗಿದ್ದು, ತುಂಬಾ ಚೆನ್ನಾಗಿತ್ತು. ಆಮೇಲೆ ಮನೆಗೆ ಬಂದು ಹಾಟ್ ವಾಟರ್ ಮಾಡಿಕೊಂಡು ಕುಡಿದೆ. ಸೊ ಡೈಲಿ ಒಂದೊಂದು ಗ್ಲಾಸ್ ನಾನು ಹಾಟ್ ವಾಟರ್ ಕುಡಿತೀನಿ ಈವ್ನಿಂಗ್ ಟೈಮ್. ಎಕ್ಸ್ಟ್ರಾ ಏನು ನೀವು ಹೊರಗಡೆ ತಿಂಡಿ ತಿಂದಿರ್ತೀರ, ಅದಾದಮೇಲೆ ಹಾಟ್ ವಾಟರ್ ಕುಡಿತೀರಲ್ಲ, ಆವಾಗ ನಿಮ್ಮ ವೇಟ್ ಗೇನ್ ಆಗಲ್ಲ. ಸೊ ಈ ಟ್ರಿಪ್ನ ಟ್ರೈ ಮಾಡಿ ಗೈಸ್. ಹೇ ಗಾಯ್ಸ್, ಈಗ ತಾನೇ ಮನೆಗೆ ಬಂದೆ. ಚಾಟ್ಸ್ ತಿನ್ಕೊಂಡು ಮನೇಲಿ ಕಾಫಿನೂ ಕುಡ್ಕೊಂಡು ಹೋಗಿದ್ದೆ. ಸೊ ಅಲ್ಲೂ ಕೂಡ ಕಾಫಿ ಕುಡಿದೆ. ಸೊ ಕಾಫಿ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಇಷ್ಟೇ ಗೈಸ್, ನಿಮಗೆ ಈ ಚೋಟು ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.